ಎಲ್ಲರಿಗೂ ಕನಿಷ್ಠ ವೇತನದ ಹಕ್ಕು. ಏನಿದು ಕನಿಷ್ಠ ವೇತನ, ಯಾಕೆ ಬೇಕು? ಶ್ರಮಕ್ಕೆ ತಕ್ಕ ಬೆಲೆ ಸಿಗಲೇಬೇಕು. ದುಡಿಯುವ ಕೈಗಳಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಸರ್ಕಾರ ಕನಿಷ್ಠ ವೇತನ ಹಕ್ಕನ್ನ ಜಾರಿಗೆ ತಂದಿದೆ. ಹಾಗಾದ್ರೆ ಎಲ್ಲಾ ಕಾರ್ಮಿಕರಿಗೂ ಕನಿಷ್ಠ ವೇತನ ಸಿಗುತ್ತಾ? ಅಷ್ಟಕ್ಕೂ ಕನಿಷ್ಠ ವೇತನ ಹಕ್ಕು ಅಂದ್ರೆ ಏನು? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು Hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನೀವು ಖಾಸಗಿ ಕಂಪನಿಗಳಲ್ಲಿ ಇಲ್ವೇ ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಿದ್ದೀರಾ? ಆದ್ರೆ ನಿಮ್ಮ ಶ್ರಮಕ್ಕೆ ಸರಿಯಾದ ಸಂಬಳ ಸಿಗ್ತಿಲ್ವಾ? ಇನ್ಮೇಲೆ ಆ ಚಿಂತೆ ಬಿಟ್ಬಿಡಿ. ಯಾಕಂದ್ರೆ ಸರ್ಕಾರ ದುಡಿಯುವ ಕೈಗಳಿಗೆ ಆಸರೆಯಾಗಿ ನಿಂತಿದೆ. ಅದಕ್ಕೆ ಅಂತಾನೆ ಕನಿಷ್ಠ ವೇತನದ ಹಕ್ಕಿನಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಮಾಡಿದೆ. ಹಾಗಾದ್ರೆ ಏನವು ಬದಲಾವಣೆಗಳು ಅಂದ್ರ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಕನಿಷ್ಠ ವೇತನ ಅಂದ್ರೆ ಒಂದು ಕೆಲಸಗಾರನು ಮಾಡಿದ ಕೆಲಸಕ್ಕೆ ಸರ್ಕಾರ ಅಥವಾ ಕಾನೂನು ನಿಗದಿಪಡಿಸಿದ ಕಡಿಮೆಗಿಂತ ಕಡಿಮೆ ಸಂಬಳ. ಇದಕ್ಕಿಂತ ಕಡಿಮೆ ಸಂಬಳ ಕೊಡೋದು ಕಾನೂನು ವಿರುದ್ಧವಾಗಿದೆ. ನಿಮ್ಗೆ ಗೊತ್ತಿರ್ಲಿ, 20 ವರ್ಷಗಳ ಹಿಂದೆ ತಿಂಗಳಿಗೆ 3,000 ರೂಪಾಯಿ ಸಂಬಳ ತಗೊಂತಿದ್ದವರು ಈಗ 30,000 ತಗೊಂತಿದ್ದಾರೆ. ಅಂದ್ರೆ ಬದಲಾದ ಕಾಲಘಟ್ಟಕ್ಕೆ ತಕ್ಕಂತೆ ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರುತ್ತಿವೆ. ಹೀಗಾಗಿ ಸಂಬಳ ಕೂಡ ಹೆಚ್ಚಾಗ್ಲೇಬೇಕಲ್ವಾ? ಇದೇ ಕಾರಣಕ್ಕೆ ಸರ್ಕಾರ ಕೂಡ ಕಾಲಕಾಲಕ್ಕೆ ತಕ್ಕಂತೆ ಪ್ರತಿಯೊಬ್ಬ ದುಡಿಯುವ ಕೈಗಳಿಗೆ ಇಂತಿಷ್ಟು ವೇತನ ಕೊಡ್ಲೇಬೇಕು ಅಂತೇಳಿ ನಿಗದಿ ಮಾಡುತ್ತೆ. ಅದುವೇ ಕನಿಷ್ಠ ವೇತನದ ಹಕ್ಕು. ಕನಿಷ್ಠ ವೇತನದ ಹಕ್ಕು ಇರೋದ್ರಿಂದ ಕಾರ್ಮಿಕನಿಗೆ ತಾನು ಮತ್ತು ತನ್ನ ಕುಟುಂಬಕ್ಕೆ ಹೊಸ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತಿದೆ. ಫಾರ್ ಎಕ್ಸಾಂಪಲ್, ನೀವು ಬಟ್ಟೆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿರ್ಲಿ, ಹೋಟೆಲ್ನಲ್ಲಿ, ಕಟ್ಟಡ ನಿರ್ಮಾಣ, ಹೀಗೆ ಎಲ್ಲೇ ಕೆಲಸ ಮಾಡ್ತಿರ್ಲಿ, ನಿಮಗೆ ಕನಿಷ್ಠ ವೇತನ ಸಿಗ್ಲೇಬೇಕು. ಆದ್ರೆ ಅನೇಕ ಕಾರ್ಮಿಕರು ಈ ಹಕ್ಕಿನಿಂದ ವಂಚಿತರಾಗಿದ್ದಾರೆ. ಯಾಕಂದ್ರೆ ಕೆಲ ಉದ್ಯೋಗದಾತರು ಕಾನೂನುಗಳನ್ನ ಗಾಳಿಗೆ ತೂರುತ್ತಿದ್ದಾರೆ. ಹೀಗಾಗಿ ಪ್ರತಿಯೊಬ್ಬರು ಎಚ್ಚರಿಕೆಯಿಂದಿರಬೇಕು. ಅದರಲ್ಲೂ ಈ ಮೂರು ವಿಷಯಗಳನ್ನ ನೀವು ತಿಳಿದುಕೊಳ್ಳಲೇಬೇಕು. ಮೊದಲನೆಯದ್ದು, ನೀವು ಯಾವ ಕೆಲಸ ಮಾಡ್ತೀರೋ ಅದಕ್ಕೆ ಸರ್ಕಾರ ನಿಗದಿಪಡಿಸಿದ ಕನಿಷ್ಠ ವೇತನ ಎಷ್ಟು ಅಂತ ನಿಮಗೆ ಗೊತ್ತಿರಬೇಕು. ಎರಡನೆಯದ್ದು, ಕಂಪಲ್ಸರಿ ಪೇ ಸ್ಲಿಪ್ ತಗೊಳ್ಳೇಬೇಕು, ಇಲ್ಲವೇ ಆ ಕುರಿತ ಲಿಖಿತ ದಾಖಲೆ ನಿಮ್ಮ ಬಳಿ ಇಟ್ಕೊಂಡಿರ್ಬೇಕು. ಇನ್ನ ಮೂರನೆಯದ್ದು, ಕನಿಷ್ಠ ವೇತನ ಸಿಗದಿದ್ರೆ ಲೇಬರ್ ಕಮಿಷನ್ ಅಥವಾ ಕಾರ್ಮಿಕ ಇಲಾಖೆ ಬಳಿ ದೂರು ಕೊಡಬಹುದು. ನಿಮ್ಗೆ ಗೊತ್ತಿರಲಿ, ಒಬ್ಬ ಕಾರ್ಮಿಕನ ದುಡಿಮೆ ಸಮಾಜದ ಬೆಳವಣಿಗೆಗೆ ಅಡ್ಡಿಯಲ್ಲ, ಆಧಾರ. ಇನ್ನ ಈಗ 4 ಶ್ರಮಿಕ ಕಾನೂನುಗಳನ್ನ ಕನಿಷ್ಠ ವೇತನ ಕೋಡ್ನಲ್ಲಿ ಒಂದರಲ್ಲೊಂದು ವಿಲೀನಗೊಳಿಸಲಾಗಿದೆ. ಇದರ ಫಲವಾಗಿ ಮೊದಲ ಬಾರಿಗೆ ಎಲ್ಲಾ ಕಾರ್ಮಿಕರು ಕನಿಷ್ಠ ವೇತನ ಪಡೆಯುವ ಹಕ್ಕನ್ನ ಹೊಂದಿದ್ದಾರೆ. ಇನ್ನ ಕಾರ್ಮಿಕ ಸಂಹಿತೆ ಅಥವಾ ವೇತನ ಸಂಹಿತೆ 2019 ಪ್ರಕಾರ ಕಾರ್ಮಿಕರಿಗೆ ಏನೆಲ್ಲ ಪ್ರಯೋಜನಗಳಿವೆ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. 73 ವರ್ಷಗಳ ಸ್ವತಂತ್ರ ನಂತರ ಸಂಘಟಿತ ಮತ್ತು ಅಸಂಘಟಿತ ಕ್ಷೇತ್ರಗಳ 50 ಕೋಟಿ ಕಾರ್ಮಿಕರಿಗೆ ವೇತನ ಭದ್ರತೆ, ಸಾಮಾಜಿಕ ಭದ್ರತೆ ಮತ್ತು ಆರೋಗ್ಯ ಭದ್ರತೆ ಒದಗಿಸುವ ಕೆಲಸ ಆರಂಭಿಸಲಾಗಿದೆ. ಸಂಘಟಿತ ಮತ್ತು ಅಸಂಘಟಿತ ಕ್ಷೇತ್ರಗಳ 50 ಕೋಟಿ ಕಾರ್ಮಿಕರಿಗೆ ಕನಿಷ್ಠ ವೇತನದ ಭರವಸೆ. ಪ್ರತಿ 5 ವರ್ಷಗಳಿಗೊಮ್ಮೆ ಕನಿಷ್ಠ ವೇತನಗಳ ಪುನರ್ವಿಮರ್ಶೆ. ಎಲ್ಲ ಕಾರ್ಮಿಕರಿಗೆ ವೇತನವನ್ನ ಸಮಯಕ್ಕೆ ತಕ್ಕಂತೆ ಪಾವತಿಸುವ ಭರವಸೆ. ಗಂಡು ಮತ್ತು ಹೆಣ್ಣು ಕಾರ್ಮಿಕರಿಗೆ ಸಮಾನ ವೇತನ.
ದೇಶದ ಅಂದಾಜು 40 ಕೋಟಿ ಅಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೆ ಮೊದಲ ಬಾರಿಗೆ ಈ ಹಕ್ಕು ಸಿಕ್ಕಿದೆ. ಕನಿಷ್ಠ ವೇತನದಲ್ಲಿ ಪ್ರಾದೇಶಿಕ ಅಸಮಾನತೆ ನಿವಾರಣೆಗೆ ನಿಮ್ನ ವೇತನ ಪ್ರಾವಿಷನ್ಸ್ ಅನ್ನ ಪರಿಚಯಿಸಲಾಗಿದೆ. ಕನಿಷ್ಠ ವೇತನ ನಿರ್ಧಾರವನ್ನ ಸುಲಭಗೊಳಿಸಲಾಗಿದೆ. ಇದು ಕೌಶಲ್ಯದ ಮಟ್ಟ ಹಾಗೂ ಭೌಗೋಳಿಕ ಪ್ರದೇಶದಂತಹ ಅಂಶಗಳನ್ನ ಆಧಾರವಾಗಿರುತ್ತದೆ. 28/8/2017ರಿಂದ ಪ್ರಾರಂಭವಾಗಿ ವೇತನ ಪಾವತಿ ಕಾಯ್ದೆಯ ಅಡಿಯಲ್ಲಿ ವೇತನದ ಗಡಿಯನ್ನ 18,000ದಿಂದ 24,000 ರೂಪಾಯಿಗೆ ಏರಿಸಲಾಗಿದೆ. ವೇತನ ಸಂಹಿತೆ 2019ರಿಂದ ಕಾರ್ಮಿಕರಿಗಾಗುವ ಅನುಕೂಲಗಳ ಬಗ್ಗೆ ನೀವೇನಂತೀರಾ? ನೀವು ಕಾರ್ಮಿಕರ ಹಕ್ಕುಗಳನ್ನು ನಿಜಕ್ಕೂ ಬೆಂಬಲಿಸುತ್ತೀರಾ? ಹಾಗಾದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.